ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವೀಕ್ಷಕರಿಗೆಲ್ಲ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ನೋಡಿ, ವಿಶೇಷವಾಗಿ ಕಳೆದ ಸಂಚಿಕೆಯಲ್ಲಿ ನಾವು ಹನ್ನೆರಡು ದ್ವಾದಶ ರಾಶಿಗಳ ಬಗ್ಗೆ ಬಹಳಷ್ಟು ವಿಶೇಷದಾಯಕವಾಗಿ ತಿಳ್ಕೊಂಡ್ವಿ. ಈಗ ಬರ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥದ್ದು ಕುಂಭರಾಶಿ. ದ್ವಾದಶ ಹನ್ನೆರಡು ರಾಶಿಯಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಕುಂಭರಾಶಿ. ಕುಂಭರಾಶಾಧಿಪತಿಗೆ ವಿಶೇಷವಾಗಿ ಶನಿ ಆಗ್ತಾನೆ. ಯಾಕಂದರೆ ನಾವು ಕಳೆದ ಬಾರಿ ಮಕರ ರಾಶಿ ಬಗ್ಗೆನೂ ತಿಳ್ಕೊಂಡ್ವಿ. ಹಾಗೆ ರಾಶಾಧಿಪತಿ ಕುಂಭರಾಶಿಗೂ ಶನಿ ಆಗುವುದರಿಂದ ಅವರ ಹುಟ್ಟಿದಂತಹ ರಾಶಿಯಲ್ಲಿ ಹುಟ್ಟಿದಂತಹ ಗುಣ, ಸ್ವಭಾವ, ಹಾಗೆ ಅವರ ಅದೃಷ್ಟ ಸಂಖ್ಯೆ, ಅದೃಷ್ಟ ಬಣ್ಣ, ಅದೃಷ್ಟವಾಗಿರ್ತಕ್ಕಂತಹ ದಿಕ್ಕು, ಅದೃಷ್ಟವಾಗಿರ್ತಕ್ಕಂತಹ ಹರಳಿನ ಬಗ್ಗೆ ಈ ಸಂಚಿಕೆಯಲ್ಲಿ ನಾನೀಗ ತಿಳಿಸಿಕೊಡ್ತೇನೆ. ವಿಶೇಷವಾಗಿ ನೋಡಿ, ಈ ಕುಂಭರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ಹಾಗೆ ಗಂಡು ಮಕ್ಕಳಲ್ಲಿ ಬಹಳ ಅವರ ಗುಣ ಸ್ವಭಾವ ಹೇಗೆ ಅಂದರೆ, ಪ್ರಮುಖವಾಗಿ ನೋಡಿ ಇವರು ಬಹಳ ಸಾಮರ್ಥ್ಯಕರಾಗಿರ್ತಾರೆ. ಯಾಕಂದರೆ ಇವರ ದೇಹನೂ ಕೂಡ ಅಷ್ಟು ದಪ್ಪವಾಗಿರಲ್ಲ, ಅಷ್ಟು ಸಣ್ಣವಾಗಿರಲ್ಲ, ಬಹಳ ಮೀಡಿಯಮ್ ಸೈಜ್ನಲ್ಲಿ ಇರ್ತಾರೆ. ಹಾಗೆ ಅವರ ಎತ್ತರನೂ ಕೂಡ ಮೀಡಿಯಮ್ ಆಗಿರ್ತಾರೆ. ಮತ್ತು ಇವರು ಬಹಳ ಎಲ್ಲ ರೀತಿಯಲ್ಲೂ ಕೂಡ ಸಾಮರ್ಥ್ಯರು ಹೊಂದಿರ್ತಾರೆ. ಒಂದು ದೈಹಿಕ ವಿಷಯದಲ್ಲಾಗಿರ್ಬೋದು, ಮತ್ತು ವ್ಯಾವಹಾರಿಕ ವಿಷಯದಲ್ಲಾಗಿರ್ಬೋದು, ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಎಲ್ಲ ವಿಭಾಗದಲ್ಲೂ ಅತಿಯಾಗಿರ್ತಕ್ಕಂತಹ ಸಾಮರ್ಥ್ಯದವರಾಗಿರ್ತಾರೆ. ಮತ್ತು ಇವರು ಪ್ರಗತಿಶೀಲರು. ಪ್ರಗತಿಶೀಲರು ಅಂತ ಹೇಳಿದ್ರೆ ಅಭಿವೃದ್ಧಿಗಾಗಿ, ಇವರ ಏಳಿಗೆಗಾಗಿ, ಇವರ ಬೆಳವಣಿಗೆಗಾಗಿ ಎಲ್ಲ ರೀತಿಯಲ್ಲೂ ಮುಂದಾಲೋಚನೆಗಳನ್ನು ಮಾಡ್ತಕ್ಕಂಥದ್ದು. ಯಾಕಂದರೆ ಇವರಲ್ಲಿ ಕೆಟ್ಟದ್ದು ಒಳ್ಳೆಯದು ಯೋಚನೆ ಮಾಡೋದಿಲ್ಲ. ಏನೇ ಬಂದ್ರೂ ಕೂಡ ಅದನ್ನು ಫೇಸ್ ಮಾಡಿ ನಿಲ್ಲುವಂತಹ ಧಾರ್ಮಿಕರಾಗಿರ್ತಾರೆ, ಇರ್ತಕ್ಕಂಥ ಮನಸ್ಥಿತಿಗಳಾಗಿರ್ತಾರೆ. ಹಾಗೆ ನೈಜತೆ ಜಾಸ್ತಿ ಇವರಲ್ಲಿ. ಯಾಕಂದರೆ ಇವರಿಗೆ ಸುಳ್ಳು ಹೇಳಬಾರ್ದು, ಮತ್ತು ಇವರನ್ನು ಯಾವುದೇ ಥರದಲ್ಲೂ ವಿಭಿನ್ನವಾಗಿರ್ತಕ್ಕಂಥದ್ದು, ಇವರನ್ನು ಮನನೊಂದನೆ ಮಾಡುವಂಥದ್ದು, ಅಸಮಾಧಾನ ಮಾಡುವಂಥದ್ದು, ಬಹಳಷ್ಟು ಮನಸ್ಸಿಗೆ ನೋವುಗಳನ್ನು ಮಾಡ್ತಕ್ಕಂಥದ್ದು, ಇದನ್ನು ಯಾವುದೇ ರೀತಿಯಲ್ಲಿ ಮಾಡಲಿಕ್ಕೆ ಹೋಗಬಾರ್ದು. ಯಾಕಂದರೆ ಇವರಲ್ಲಿ ಜ್ಞಾನ, ಬುದ್ಧಿವಂತಿಕೆ, ತಾಳ್ಮೆವಂತಿಕೆ ಎಲ್ಲ ರೀತಿಯಲ್ಲಿ ವೃದ್ಧಿದಾಯಕವಾಗಿರೋದ್ರಿಂದ ಯಾರು ಇವರನ್ನು ಬಹಳಷ್ಟು ನಿಂದನೆಗೆ ಗುರಿ ಮಾಡ್ತಾರೋ ಅವರನ್ನು ವ್ಯಾವಹಾರಿಕದಲ್ಲೇ ಇವರು ತಳ್ಳಿ ಹಾಕಿಬಿಡ್ತಾರೆ. ಹಣಕಾಸಿನಲ್ಲಿ ಎಲ್ಲಿ ಇವರಿಗೆ ತಡೆ ಒಡ್ಡಬೇಕು, ಎಲ್ಲಿ ಇವರಿಗೆ ತೊಂದರೆಗಳನ್ನು ಕೊಡಬೇಕು, ಆ ರೀತಿಯಲ್ಲಿ ಇವರು ಅವರನ್ನು ತಡೆ ಮಾಡಿಬಿಡ್ತಾರೆ. ಇಂತಹ ಕ್ರಿಯಾಶೀಲವಾಗಿರ್ತಕ್ಕಂಥದ್ದಾಗಿರುತ್ತೆ. ಮತ್ತು ಇವ್ರದ್ದೇನೇ ಯೋಚನೆ ಮಾಡಿದ್ರು ಕೂಡ ಮಕರ ರಾಶಿ, ಕುಂಭರಾಶಿಯವರು ಪ್ರಬಲವಾಗಿರ್ತಕ್ಕಂಥದ್ದು ಸ್ವತಂತ್ರ ಬುದ್ಧಿ, ಸ್ವಂತ ಆಲೋಚನೆ, ಸ್ವಂತ ವ್ಯವಹಾರ, ಸ್ವಂತ ದುಡಿಮೆ, ಸ್ವಂತ ವ್ಯ ವ್ಯವಸ್ಥೆ. ಇವರು ಯಾರನ್ನೂ ಕೂಡ ಇನ್ನೊಬ್ಬರ ಮೇಲೆ ಡಿಪೆಂಡಬಲ್ ಆಗಲಿಕ್ಕೆ ಹೋಗೋದಿಲ್ಲ. ಯಾರೇ ಯಾವುದೇ ರೀತಿಯಲ್ಲಿ ಇವರು ಇನ್ನೊಬ್ಬರ ಮೇಲೆ ಗೈಡ್ ಮಾಡೋಕ್ಕೆ ಹೋಗೋದಿಲ್ಲ. ಇವ್ರದೇ ಆಗಿರ್ತಕ್ಕಂಥ ಆಲೋಚನೆ, ಇವ್ರದೇ ಆಗಿರ್ತಕ್ಕಂಥ ಪ್ರಗತಿಶೀಲತೆ, ಇವ್ರದೇ ಆಗಿರ್ತಕ್ಕಂಥ ದುಡಿಮೆಯಲ್ಲಿ ಇವ್ರದೇ ಇರತಕ್ಕಂತಹ ಜವಾಬ್ದಾರಿ ರೀತಿಯಲ್ಲಿ ಇವರು ಬೆಳವಣಿಗೆ ಆಗ್ತಕ್ಕಂಥದ್ದಾಗಿರುತ್ತೆ. ಮತ್ತು ಕೆಲವರಿಗೆಲ್ಲ ಬೋಧನೆಗಳನ್ನು ಬಹಳ ಜಾಸ್ತಿ ಕೊಡ್ತಾರೆ ಇವರು. ಬೋಧನೆಗಳಂತ ಹೇಳಿದ್ರೆ ವ್ಯಾವಹಾರಿಕದಲ್ಲಾಗಿರ್ಬೋದು, ಮತ್ತು ಒಂದು ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಫೈನಾನ್ಸ್ನಲ್ಲಾಗಿರ್ಬೋದು, ಮತ್ತು ಯಾವುದೇ ಒಂದು ಕೆಲಸ ಕಾರ್ಯ ಇಂತಹ ಮುಂತಾದ ಒಂದು ಕಾರ್ಯಕ್ರಮಗಳಲ್ಲಾಗಿರ್ಬೋದು, ಬಹಳಷ್ಟು ಬೋಧನೆಗಳನ್ನು ಕೊಡೋದು ಜಾಸ್ತಿ ಈ ಸ್ವಭಾವದವರು ಆಗಿರ್ತಾರೆ. ಹಾಗೆ ಹೆಣ್ಣು ಮಕ್ಕಳಲ್ಲೂ ಹಾಗೆ. ಯಾಕಂದರೆ ಇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವರಕ್ಕಿಂತ ಯೋಚನೆ, ಇವರಲ್ಲಿರ್ತಕ್ಕಂಥ ಆಲೋಚನೆಗಳಿಗಿಂತ ಪರರ ಬಗ್ಗೆ ಯೋಚಿಸೋದು ಜಾಸ್ತಿ, ಪರರ ವಿಚಾರ ಮಾಡೋದು ಜಾಸ್ತಿ, ಪರರ ವಿಚಾರದಲ್ಲಿ ಭಾಳಷ್ಟು ಮುಂದಾಳತ್ವಗಳನ್ನು ವಹಿಸ್ಕೊಳ್ಳೋದು ಜಾಸ್ತಿ, ಅವರಿಗೆಲ್ಲ ಸಹಾಯ ಮಾಡೋದು ಜಾಸ್ತಿ ಹೆಣ್ಣು ಮಕ್ಕಳಲ್ಲಿ. ಇಂತಹ ಸ್ವಭಾವ ಗುಣದವರಾಗಿರ್ತಕ್ಕಂಥದ್ದಾಗಿರುತ್ತೆ. ಮತ್ತು ಇವರಿಗೆ ಜಾತಕದಲ್ಲಿ, ಯಾಕಂದರೆ ಪ್ರಬಲವಾಗಿ ಜಾತಕದಲ್ಲಿ ಪ್ರಬಲವಾಗಿ ನೀಚ ಸ್ಥಾನದಲ್ಲಿದ್ದಂತಹ ಗ್ರಹಗತಿಗಳಿಂದ ಬಹಳಷ್ಟು ಇವರಿಗೆ ಕೆಲವೊಂದು ಅಪಮಾನ, ಅಪಚಾರ, ಫೈನಾನ್ಸ್ ವಿಷಯದಲ್ಲಿ ತೊಂದರೆಗಳನ್ನು ಕಾಣ್ತಕ್ಕಂಥದ್ದು, ಅತಿಯಾಗಿ ಎಷ್ಟೇ ಏನೇ ವ್ಯವಹಾರಗಳನ್ನು ಮಾಡಿದ್ರು ಬೆಳವಣಿಗೆ ಕಾಣದೇ ಇರುವಂಥದ್ದು, ಮತ್ತು ಹೆಲ್ತ್ ಇಶ್ಯೂಸ್ಗಳು ಕೂಡ ಆಗ್ತಕ್ಕಂಥದ್ದು ಆಗೋದ್ರಿಂದ ಸಾಕಷ್ಟು ಇವರಿಗೆ ಜಾತಕದಲ್ಲಿ ನೀಚ ಸ್ಥಾನದಲ್ಲಿ ಗ್ರಹದಾನ ಗ್ರಹಗಳನ್ನು ಕುಂತಾಗ ಈ ಥರದೆಲ್ಲ ತೊಂದರೆಗಳನ್ನು ಕಾಣ್ತಾ ಇರುತ್ತೆ. ಆದ ಕಾರಣ ಇವರಿಗಿರ್ತಕ್ಕಂಥದ್ದು ಪ್ರಬಲವಾಗಿರ್ತಕ್ಕಂಥದ್ದು ಅದೃಷ್ಟವಾದ ಸಂಖ್ಯೆ ಯಾವುದಂತ ಹೇಳಿದ್ರೆ ವಿಶೇಷವಾಗಿ ಐದು ಒಂಬತ್ತು. ಈ ಅದೃಷ್ಟ ಸಂಖ್ಯೆಯನ್ನು ಅವರ ಮೊಬೈಲ್ ನಂಬರಲ್ಲಾಗಿರ್ಬೋದು, ಮತ್ತು ವಾಹನದ ಗಾಡಿ ನಂಬರ್ ರೂಪದಲ್ಲಿ ತಗೊಳ್ತಕ್ಕಂಥದ್ದಾಗಿರ್ಬೋದು, ಹಾಗೆ ಅವರ ಮನೆ ನಿವೇಶನದ ಸಂಖ್ಯೆಗಳಾಗಿರ್ಬೋದು, ಮತ್ತು ಅವರ ಬ್ಯಾಂಕ್ ಅಕೌಂಟ್ ನಂಬರ್ ಆಗಿರ್ಬೋದು, ಬಳಸೋದ್ರಿಂದ ಬಹಳ ಅದೃಷ್ಟ ಬದಲಾವಣೆಗಳು ಕಾಣ್ತಕ್ಕಂಥದ್ದಾಗುತ್ತೆ. ಹಾಗೆ ಇವರಿಗೆ ಶುಭವಾದ ದಿವಸ ಬಂದು ಬುಧವಾರ, ಬಹಳ ಪ್ರಬಲವಾಗಿರ್ತಕ್ಕಂಥದ್ದು ಬುಧವಾರ ದಿವಸ ಆಗುತ್ತೆ. ಇವರು ಏನೇ ಒಂದು ಕೆಲಸ ಕಾರ್ಯ ವ್ಯವಹಾರ ಯಾವುದೇ ರೀತಿಯಲ್ಲಿ ಮಾಡೋದ್ರಿಂದ ಪ್ರಬಲವಾಗಿ ಇವರು ಬುಧವಾರ ದಿನ ಮಾಡೋದ್ರಿಂದ ಭಾಳ ಶ್ರೇಯಸ್ಸಾಗಿ ಭಾಳಷ್ಟು ಬೆಳವಣಿಗೆಯಾತ್ಮಕವಾಗಿ ಮುಂದುವರಿತಕ್ಕಂಥದ್ದು ಇವ್ರದ್ದಾಗಿರುತ್ತೆ. ಮನೆಯಲ್ಲಿ ಯಾವುದೇ ಫಂಕ್ಷನ್ ಮಾಡೋದಾಗಿರಲಿ, ಕಾರ್ಯಕ್ರಮಗಳನ್ನು ಮಾಡೋದಾಗಲಿ ಬುಧವಾರ ದಿವಸನೇ ಮಾಡೋದ್ರಿಂದ ಭಾಳಷ್ಟು ಅಭಿವೃದ್ಧಿ ಇವ್ರದ್ದಂಥದ್ದಾಗುತ್ತೆ. ಹಾಗೆಯೇ ಇವ್ರಿಗೆ ಶುಭವಾಗಿ ವರ್ಣ ಬರ್ತಕ್ಕಂಥದ್ದು ಹಸಿರು ಮತ್ತು ನೀಲಿ. ಈ ಬಣ್ಣಕ್ಕೆ ಬಹಳಷ್ಟು ಶುಭವಾಗಿರ್ತಕ್ಕಂಥದ್ದಾಗಿರುತ್ತೆ. ಅವರ ವಾಹನ ತಗೊಳ್ತಕ್ಕಂಥದ್ದಾಗಿರ್ಬೋದು, ಮನೆಗೆ ಪೇಂಟ್ ಮಾಡಿಸ್ತಕ್ಕಂಥದ್ದಾಗಿರ್ಬೋದು, ಇಲ್ಲವಾದರೆ ಧರಿಸ್ತಕ್ಕಂಥದ್ದು ವಸ್ತ್ರದಲ್ಲಾಗಿರ್ಬೋದು, ಈ ಬಣ್ಣಕ್ಕೆ ಹೋಲ್ತಕ್ಕಂಥದ್ದು ಬಹಳಷ್ಟು ಪ್ರಬಲವಾಗಿರ್ತಕ್ಕಂಥದ್ದಾಗಿರುತ್ತೆ. ಹಾಗೆಯೇ ಇವರಿಗೆ ಶುಭವಾದ ದಿಕ್ಕು ಬಂದು ನೋಡಿ, ಯಾಕಂದರೆ ಪಶ್ಚಿಮ.
ಅವರ ನಿವೇಶನ ತಗೊಳ್ತಕ್ಕಂಥದ್ದಾಗಿರ್ಬೋದು, ಇಲ್ಲವಾದರೆ ಹೊಸದಾಗಿ ಕಟ್ಟಡ ಮಾಡುವಂಥ ಸಂದರ್ಭದಲ್ಲಿ ಮನೆಗೆ ಬಾಗಿಲಿಡುವಂಥದ್ದಾಗಿರ್ಬೋದು, ಹಾಗೆ ಇಲ್ಲವಾದರೆ ಮನೆ ಬಾಡಿಗೆಗೆ ಹೋಗುವಂಥದ್ದಾಗಿರ್ಬೋದು, ಇಲ್ಲವಾದಂತ ಹೇಳಿದ್ರೆ ಯಾವುದಾದ್ರೂ ನಿವೇಶನ ಕ ತೆಗೆದುಕೊಂಡು ಕಟ್ಟುವಂಥದ್ದಾಗಿರ್ಬೋದು, ಪಶ್ಚಿಮ ದಿಕ್ಕಿನಲ್ಲೇ ಮಾಡುವಂಥದ್ದಾಗಿರ್ಬೋದು. ಹಾಗೆ ಮಕ್ಕಳಲ್ಲಿ ಎಜುಕೇಷನಲ್ಲಿ ಓದುವಂಥ ವಿಷಯದಲ್ಲಾಗಿರ್ಬೋದು, ಪಶ್ಚಿಮ ದಿಕ್ಕಿನಲ್ಲಿ ಕೂರಿಸಿ ಓದೋದ್ರಿಂದ ಮಕ್ಕಳಿಗೆ ಶ್ರೇಯಸ್ಸು. ಯಾಕಂದರೆ ಕುಂಭರಾಶಿಯಲ್ಲಿ ಹುಟ್ಟಿದಂಥ ಮಕ್ಕಳಿಗೆ ಈ ಪಶ್ಚಿಮ ದಿಕ್ಕು ಆಗಬರ್ತಕ್ಕಂಥದ್ದು. ಆ ರಾಶಿಯಲ್ಲಿ ಕೂರಿಸಿ ಓದಿಸೋದ್ರಿಂದ ಮತ್ತು ಅವರ ಯಾವುದೇ ಕೆಲಸ ಕಾರ್ಯದಿಂದ ಹೋರಾ ಹೊರ ನಡೆಯೋದ್ರಿಂದ, ಆ ವ್ಯವಹಾರಗಳನ್ನು ಮಾಡೋದ್ರಿಂದ, ಪಶ್ಚಿಮ ದಿಕ್ಕಿನಲ್ಲಿ ಹೋಗೋದ್ರಿಂದ ಸಾಕಷ್ಟು ಅದೃಷ್ಟದಾಯಕವಾಗಿ ಅವ್ರದ್ದಾಗುವಂಥದ್ದಾಗುತ್ತೆ. ಹಾಗೆ ಶುಭವಾದ ಇವರಿಗೆ ರತ್ನ ಹರಳು ಯಾವುದಂತ ಹೇಳಿದ್ರೆ ಪಚ್ಚೆ ಮತ್ತು ನೀಲ, ಈ ಎರಡು ಕಲರನ್ನು ಧರಿಸೋದ್ರಿಂದ ಸಾಕಷ್ಟು ವೃದ್ಧಿದಾಯಕವಾದ ಅವರ ಎಲ್ಲ ಕ್ರಿಯಾಶೀಲವಾಗಿರ್ತಕ್ಕಂಥ ವೃದ್ಧಿದಾಯಕವಾಗಿ ಆಗುವಂಥದ್ದು ಬಹಳಷ್ಟು ಶುಭವಾಗಿರ್ತಕ್ಕಂಥದ್ದಾಗಿರುತ್ತೆ. ಈ ಒಂದು ರಾಶಿಯಲ್ಲಿ ಬರ್ತಕ್ಕಂಥ ಶುಭ ದಿಕ್ಕು, ಶುಭವರ್ಣ, ಶುಭವಾಗಿರ್ತಕ್ಕಂಥ ಬಣ್ಣ, ಶುಭವಾದ ಹರಳು, ಶುಭವಾದ ಯೋಗದಲ್ಲಿ ಇರ್ತಕ್ಕಂಥದ್ದು ಇರೋದ್ರಿಂದ ನೀವು ಮಾಡಿಕೊಂಡು ಬರೋದ್ರಿಂದ ಬಹಳ ಅದೃಷ್ಟ ಬದಲಾವಣೆ ಆಗುತ್ತೆ. ಹಾಗೆ ನಮ್ಮ ನಂಬಿಕೆ ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗಿದ್ದರೆ ನಮ್ಮ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ತಾಂತ್ರಿಕ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.